ಈಗ ಈರುಳ್ಳಿ ಹಾಕದೇ ಇರುವಂಥ ಪಾಲಕ್ ಪನ್ನೀರು ಮತ್ತು ರೋಟಿ ಸಿದ್ಧವಾಗಿದೆ. ಈರುಳ್ಳಿ ಇಲ್ಲದೇ ಇದ್ದರೂ ಕೂಡ ರುಚಿಯಾಗಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಮತ್ತು ಇದಕ್ಕೆ ಈ ಥರ ನಾರ್ತ್ ಇಂಡಿಯನ್ ಕರಿಗಳಿಗೆ ಯಾವಾಗಲೂ ಚಪಾತಿಗಿಂತ ರೋಟಿ ಅಥವಾ ಪುಲ್ಕ ತುಂಬ ಚೆನ್ನಾಗಿ ಒಪ್ಪುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಪಾಲಕನ್ನು ತೊಳೆದು ಆರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಕುದೀತಾ ಇರೋ ನೀರಿಗೆ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ. ಪೂರ್ತಿ ಮೆತ್ತಗಾಗೋ ಹಾಗೆ ಬೇಯಿಸ್ಕೊಳ್ಳೋ ಅಗತ್ಯ ಇಲ್ಲ, ಹೆಚ್ಚೋ ಕೆಲಸನೂ ಇಲ್ಲ. ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಸೊಪ್ಪನ್ನು ಈ ಥರ ಓಪನ್ ಆಗಿ ಪಾತ್ರೆಯಲ್ಲಿ ಬೇಯಿಸೋವಾಗ ಮುಚ್ಚೋದೇನು ಬೇಕಿಲ್ಲ, ಮುಚ್ಚಬಾರ್ದು ಅಂತ ಹೇಳ್ತಾರೆ. ಕುಕ್ಕರಲ್ಲಿ ಬೇಯಿಸೋವಾಗಾದರೆ ಮುಚ್ಚಬಹುದು. ಒಂದು ಚಮಚದಷ್ಟು ಕಡಲೆಕಾಯಿ ಬೀಜ ಹುರಿದಿದ್ದೀನಿ. ಒಂದು ಚಮಚ ಅಷ್ಟು ಗೋಡಂಬಿ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ ಮತ್ತು ಶುಂ ಶುಂಠಿ, ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ಹಾಲಿಂದು ಪನ್ನೀರ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಮತ್ತು ಕಡಲೆಕಾಯಿ ಬೀಜ ಪುಡಿ ಮಾಡ್ಕೊಂಡಿದ್ದೀನಿ. ಗೋಡಂಬಿ ಫ್ರಿಜ್ಜಲ್ಲಿರೋದನ್ನೇ ಮಿಕ್ಸಿಗೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ, ಮೆತ್ಕೊಳ್ಳಲ್ಲ ಜಾಸ್ತಿ. ಕ್ಯಾರೆಟು ಸ್ವಲ್ಪ ಮೆತ್ತಗಾದ್ಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಲಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಿದೆ. ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಪನ್ನೀರ್ ಹಾಕ್ಕೊಂಡು ಹುರ್ಕೊಳ್ಳೋಣ ಒಂದು ಸುತ್ತು. ಈಗ ಇದಕ್ಕೆ ಧನಿಯಾ ಪುಡಿ, ಅರಿಶಿನದ ಪುಡಿ ಮತ್ತು ಹಸಿಮೆಣಸಿನ ಪುಡಿ ಹಾಕಿ ಒಂದು ಸುತ್ತು ಹುರ್ಕೊಳ್ಳೋಣ. ಜಿಡ್ಡು ಜಾಸ್ತಿ ಇಲ್ಲದೇ ಇದ್ದರೆ, ತೇವ ಇಲ್ಲದೇ ಇದ್ದರೆ ಸ್ವಲ್ಪ ನೀರು ಚಿಮುಕಿಸ್ಕೋಬಹುದು ಈ ಸಮಯದಲ್ಲಿ. ಇವಾಗ ನಾವು ಪುಡಿ ಮಾಡಿಟ್ಕೊಂಡಿದ್ದಂಥ ಕಡಲೆಕಾಯಿ ಬೀಜದ ಪುಡಿ ಮತ್ತು ಗೋಡಂಬಿ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇವಾಗ ನಾನು ಪಾಲಕ್ ಸೊಪ್ಪನ್ನು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತೀನಿ. ಇದ್ರ ಜೊತೆ ಸ್ವಲ್ಪ ಮೆಂತ್ಯ ಸೊಪ್ಪು ಅಂಥದ್ದೇನಾದರೂ ಬೇಕಿದ್ದರೆ ಹಾಕ್ಕೋಬಹುದು, ಏನು ಹಾಕ್ಕೊಳ್ಳೇಬೇಕಂತ ಏನೂ ಇಲ್ಲ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಾವು ಸೊಪ್ಪು ಬೇಯಿಸೋವಾಗ ಪಾತ್ರೆಯಲ್ಲಿ ಸ್ವಲ್ಪ ಉಳ್ಕೊಂಡಿತ್ತು ನೀರು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆ ಥರ ಬರೀ ಮಿಕ್ಸಿಗೆ ಬರೀ ಸೊಪ್ಪು ಮಾತ್ರ ಹಾಕ್ಕೊಳ್ತೀವಲ್ವ, ಈ ನೀರನ್ನು ವೇಸ್ಟ್ ಮಾಡೋದಲ್ಲ, ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಪನ್ನೀರು ಮತ್ತು ಸೊಪ್ಪುಗಳಿರುವಂಥದ್ದಕ್ಕೆ ಕಮ್ಮಿ ಹಿಡಿಸುತ್ತೆ, ನೋಡಿ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಕುದಿದ ಮೇಲೆ ಇದಕ್ಕೆ ಪಾವ್ ಭಾಜಿ ಮಸಾಲ, ಅದಿಲ್ಲದೆ ಇದ್ದರೆ ಗರಂ ಮಸಾಲ ಯಾವ್ದು ಬೇಕಿದ್ರೂ ಹಾಕ್ಕೋಬಹುದು. ಸಣ್ಣ ಊರಿನಲ್ಲಿ ಕುದಿಯೋಕೆ ಬಿಡಬೇಕು ಈ ಟೈಮಲ್ಲಿ, ಜಾಸ್ತಿ ಉರಿ ಬೇಡ.
ಈಗ ಸ್ವಲ್ಪ ಕುದಿದ ಮೇಲೆ ಇದಕ್ಕೆ ಫ್ರೆಶ್ ಕೆನೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ನಿಮಿಷ ಕುದಿಸಿದ್ರೆ ಸಾಕು, ಜಿಡ್ಡು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಇದರಲ್ಲಿ ಜಿಡ್ಡು ಬಿಟ್ಕೊಂಡಿದೆ ಅಲ್ವಾ, ಹೊಸ ಥರ ಪಾಲಕ್ ಪನ್ನೀರು ಸಿದ್ಧವಾಗಿದೆ. ಈಗ ಪುಲ್ಕ ಮತ್ತು ಪಾಲಕ್ ಪನ್ನೀರ್ ಸಿದ್ಧವಾಗಿದೆ.